ಮಹಿಳಾ ಜ್ಞಾನ ವಿಕಾಸದ ಮೂಲಕ ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಬೆಂಬಲವಾಗಿ ನಿಂತು ಸ್ವಾಸ್ಥ್ಯ ಸುಖಿ ಸಮಾಜ ನಿರ್ಮಾಣದ ಕನಸನ್ನೊತ್ತು ಎಲ್ಲರಲ್ಲೂ ಪ್ರೀತಿ, ಸ್ನೇಹ, ಸಹಬಾಳ್ವೆ ಬೀಜ ನೆಟ್ಟು ಗ್ರಾಮೀಣ ಜನ ಜೀವನಕ್ಕೆ ಹೆಚ್ಚು ಒತ್ತು ಕೊಟ್ಟು ಸಾಗುತ್ತಿರುವ ಗೌರಿಬಿದನೂರು ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಇಡಗೂಡು, ನಗರಗೆರೆ ಹಾಗೂ ನಗರ ಭಾಗದ ಒಟ್ಟು ಆರು ಮಂದಿ ನಿರ್ಗತಿಕರಿಗೆ ವಾತ್ಸಲ್ಯ ಕಿಟ್ ಅನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ಪ್ರಶಾಂತ್ ಸಿಎಸ್, ತಾಲೂಕು ಯೋಜನಾಧಿಕಾರಿಯವರಾದ ನಾಗರಾಜ್ ನಾಯ್ಕ, ನಗರಸಭೆ ಸದಸ್ಯರಾದ ಮೋಹನ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಅಶ್ವಿನಿ, ಶ್ರೀದೇವಿ, ಗಜಪತಿ ಮುಂತಾದವರು ಉಪಸ್ಥಿತರಿದ್ದರು.